Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
Lok Sabha ಚುನಾವಣೆಯ ನಂತರ ಇದೀಗ ರಾಜ್ಯದಲ್ಲಿ ವಿಧಾನ ಪರಿಷತ್ ಚುನಾವಣೆಯ ಕಾವು ರಂಗೇರಿದೆ. ಖಾಲಿಯಾಗುವ 11 MLC ಸ್ಥಾನಗಳಿಗೆ ಜೂನ್ 13ಕ್ಕೆ ಚುನಾವಣೆ ನಿಗದಿಯಾಗಿದ್ದು, ಆಕಾಂಕ್ಷಿಗಳ ದಂಡೆ ನಾಯಕರಿಗೆ ತಲೆನೋವನ್ನು ತಂದಿದೆ.
ರಾಜ್ಯದಲ್ಲಿ ಲೋಕಸಭಾ ಚುನಾವಣೆ ಮುಗಿಯುತ್ತಿದ್ದಂತೆ ವಿಧಾನ ಪರಿಷತ್ ಚುನಾವಣೆ ಗರಿಗೆದರಿದೆ. ಖಾಲಿಯಾಗಲಿರುವ 11 ವಿಧಾನ ಪರಿಷತ್ ಸ್ಥಾನಗಳಿಗೆ ಜೂನ್ 13ರಂದು ವಿಧಾನಸಭೆಯಿಂದ ಚುನಾವಣೆ ನಡೆಯಲಿದೆ. ಒಟ್ಟು 11 MLC ಸ್ಥಾನಗಳು ಖಾಲಿಯಾಗಲಿದ್ದು, ಕಾಂಗ್ರೆಸ್ 7 ಸ್ಥಾನಗಳು,
Come, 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 my love, please don't say no, baby. Come, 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 my love.
V ಗಾರ್ಡ್ನ air coolers extra large cooling ಪ್ಯಾಡ್ನೊಂದಿಗೆ ಇದು ಎಂತೆಂಥವರನ್ನು ಕೂಲ್ ಆಗಿಸುತ್ತೆ. V Guard air coolers, long lasting cooling.
BJP 3 ಸ್ಥಾನಗಳು ಮತ್ತು ಜೆಡಿಎಸ್ನ 1 ಸ್ಥಾನದಲ್ಲಿ ಸ್ಪರ್ಧಿಸಲಿದೆ. 11 ಸ್ಥಾನಗಳ ಪೈಕಿ ಅಭ್ಯರ್ಥಿ ಆಯ್ಕೆ ಈಗ 3 ಪಕ್ಷಗಳಿಗೂ ಕಗ್ಗಂಟಾಗಿ ಪರಿಣಮಿಸಿದೆ. ಯಾಕಂದ್ರೆ ಬಿಜೆಪಿಯಲ್ಲಿರುವ 3 ಸ್ಥಾನಗಳಿಗೆ 10ಕ್ಕೂ ಹೆಚ್ಚು ಆಕಾಂಕ್ಷಿಗಳಿದ್ರೆ ಕಾಂಗ್ರೆಸ್ನ 7 ಸ್ಥಾನಗಳಿಗೂ ಸುಮಾರು 15 ಆಕಾಂಕ್ಷಿಗಳಿದ್ದಾರೆ. ಬಿಜೆಪಿಯ 3 ಸ್ಥಾನಗಳಿಗೆ 10ಕ್ಕೂ ಹೆಚ್ಚು ಆಕಾಂಕ್ಷಿಗಳಿದ್ದು CT Ravi, JC Madhuswamy, Pratap Simha, Pramod Madhwaraj, SA Ramdas, N Ravikumar, Raghunath Malkapure, Tara Anuradha, Go Madhusudan, AS Patil Nadahalli, S Harish ಮತ್ತು ರೀನಾ ಪ್ರಕಾಶ್ ಪೈಪೋಟಿ ನಡೆಸುತ್ತಿದ್ದಾರೆ. ಇನ್ನು ವಿಧಾನ ಪರಿಷತ್ ಪರಾಜಿತ ಅಭ್ಯರ್ಥಿ ಎಂ ನಾಗರಾಜ್ ಕೂಡ ವಿಧಾನ ಪರಿಷತ್ ಚುನಾವಣಾ ಅಖಾಡದಲ್ಲಿದ್ದಾರೆ. ಇನ್ನು ಕಾಂಗ್ರೆಸ್ನ 7 ಸ್ಥಾನಗಳಿಗೂ 10ಕ್ಕೂ ಹೆಚ್ಚು ಆಕಾಂಕ್ಷಿಗಳಿದ್ದಾರೆ. ಸಿಎಂ ಸಿದ್ದರಾಮಯ್ಯ ಪುತ್ರ doctor Yathindra, NS Bosaraj, BL Shankar, Pushpa Amarnath, Ivan D'Souza, doctor Govindaraj, doctor Vijay Kumar, MC Venugopal, Prasanna Kumar, Sampath Raj, Vinay Karthik, FH Jakkappanavar, SC Basavaraj, Agha Sultan, Vijay Mulagunda ಮತ್ತು ರಾಣಿ ಸತೀಶ್ ಕಾಂಗ್ರೆಸ್ MLC ticket ಆಕಾಂಕ್ಷಿಗಳಾಗಿದ್ದಾರೆ. ಇನ್ನು ಅಭ್ಯರ್ಥಿಗಳ ಆಯ್ಕೆ ಬಗ್ಗೆ ನಿನ್ನೆ ಕಾಂಗ್ರೆಸ್ ಡಿನ್ನರ್ ಮೀಟಿಂಗ್ನಲ್ಲೂ ಚರ್ಚೆ ಆಗಿದೆ. ಗೆಲುವಿನ ಟಾಸ್ಕ್ ಅನ್ನ ಸಿಎಂ ಸಿದ್ದರಾಮಯ್ಯ ಸಚಿವರಿಗೆ ನೀಡಿದ್ದಾರೆ. MLC ಸ್ಥಾನಗಳ ಆಕಾಂಕ್ಷಿಗಳಿಗೆ ಡಿಕೆ ಶಿವಕುಮಾರ್ ಎಚ್ಚರಿಕೆ. ಇನ್ನು MLC ಟಿಕೆಟ್ಗೆ ಲಾಬಿ ಹೆಚ್ಚಾಗಿರೋದ್ರಿಂದ ಡಿಸಿಎಂ ಡಿಕೆ ಆಕಾಂಕ್ಷಿಗಳ ಮೇಲೆ ಗರಂ ಆಗಿದ್ದಾರೆ. 4 ವೋಟ್ ಹಾಕಿಸದೆ ಬಂದು ಸ್ಥಾನ ಕೇಳ್ತೀರಾ, ಮೊದಲು ನಿಮ್ಮ ಬೂತ್ನಲ್ಲಿ ಸಂಘಟನೆ ಮಾಡಿ ಬೂತ್ ಲೀಡ್ ಕೊಡಿಸಿ ಬಂದು ನಾಯಕತ್ವ ಕೇಳಿ ಅಂತ ಖಡಕ್ ಆಗಿ ಹೇಳಿದ್ದಾರೆ. ಇನ್ನು ಬಿಜೆಪಿ ಕೂಡ ಕೋರ್ ಕಮಿಟಿ ಸಭೆ ನಡೆಸಿ ಅಭ್ಯರ್ಥಿ ಆಯ್ಕೆಗೆ ಕಸರತ್ತು ನಡೆಸಿದೆ.
ಜೆಡಿಎಸ್ಗೆ ಮತ ಕೊರತೆ, ಬಿಜೆಪಿ ಜೊತೆ ಚರ್ಚೆಗೆ ಸಿದ್ಧತೆ. ಇನ್ನು ಜೆಡಿಎಸ್ಗೆ ಒಂದು MLC ಸ್ಥಾನ ಸಿಗಲಿದ್ದು, ಒಂದೆರಡು ಮತಗಳ ಕೊರತೆ ಇದೆ. ಹೀಗಾಗಿ ಮೈತ್ರಿ ಪಕ್ಷ ಬಿಜೆಪಿ ಜೊತೆ ಮಾತನಾಡಲು ಮುಂದಾಗಿದ್ದಾರೆ. ಸದ್ಯ ಮೇಲ್ಮನೆ ಸ್ಥಾನಕ್ಕೆ ಪೈಪೋಟಿ ಜೋರಾಗಿದೆ. ಕೊನೆಗೆ ಅಖಾಡದಲ್ಲಿ ಯಾರು ಉಳಿಯುತ್ತಾರೆ ಅನ್ನೋದು ನಾಮಪತ್ರ ಸಲ್ಲಿಕೆ ದಿನವೇ ಗೊತ್ತಾಗಲಿದೆ. Bureau report, TV9.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.